ಒಂದು ಮನವಿ ಏನಂದ್ರೆ, ಸುಮೋಟೋ ಕೇಸ್ನ ತಾವೇ ದಾಖಲು ಮಾಡಿ ಅದನ್ನ ಮುಂದಕ್ಕೆ ತಗೊಂಡೋಗಿ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿಸಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ತಾವು ಮಾಡಬೇಕಾಗಿರೋದು. ಪೊಲೀಸ್ ಇಲಾಖೆ ಏನಿದೆ ಇಂಪಾರ್ಷಿಯಲ್ ಆಗಿ ಕೆಲಸ ಮಾಡಿ ಅವ್ರು ಏನು ಮಾಡಬೇಕು ಆ ಕ್ರಮ ತಾವು.
ಇವತ್ತು ಸತ್ರು, ಅದಕ್ಕೆ ನಮ್ಮ ಆರ್ಮಿ ಮಿಲಿಟರಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಎಲ್ಲೆಲ್ಲಿ ಇದಾರೋ ಯಾರು ನಮ್ಮ ಅಂತ ಜಾಗದಲ್ಲಿ ಟೆರರಿಸ್ಟ್ ಇರುವಂತ ಜಾಗವನ್ನ ಹುಡುಕಿ ಅವ್ರಿಗೆ ಮಟ್ಟ ಹಾಕಿದ್ದಾರೆ. ಅದಕ್ಕೆ ನಾವು ಇಡೀ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆದಂತ ಕೆಪಿಸಿಸಿ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ, ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂತಹ ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಮುಜರಾಯಿ ಅವರ ಸಚಿವರ ನೇತೃತ್ವದಲ್ಲಿ, ಎಲ್ಲ ಯುವ ಕಾಂಗ್ರೆಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಸಚಿವರು, MLAಗಳು, ಕಾರ್ಯಕರ್ತರು, ಯೂತ್ ಕಾಂಗ್ರೆಸ್ ಅವರು ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಬೆಳಗ್ಗೆ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಇವತ್ತು ತಿರಂಗ ಯಾತ್ರೆಯನ್ನ ಒಂದು ಸುಮಾರು ಒಂದು 25,000 ಜನ ಸೇರಿ ನಾವು ಶಾಂತಿ ರೀತಿಯಿಂದ ಮಾಡಿದ್ದೀವಿ.